ಸಂದೇಶವು ಎಲ್ಲರ ಗಮನಕ್ಕೆ ಬರಲಿ ಎಂದು ತಿಳಿಸುತ್ತಾ ಶುರು ಮಾಡೋಣ. ನಮ್ಮ ದೇಶದಲ್ಲಿ ಪ್ರತಿ ಎಂಟು ನಿಮಿಷಕ್ಕೆ ಒಂದು ಹೆಣ್ಣು ಮಗಳು ಗರ್ಭಕೋಶ ಕ್ಯಾನ್ಸರ್ನಿಂದ ಸಾಯುತ್ತಿದ್ದಾಳೆ. ಜೀವವೇ ಮುಖ್ಯ, ಜೀವಂತವಾಗಿರುವುದು ಅತಿ ಮುಖ್ಯ. ಅದಕ್ಕಾಗಿ ನಾವು ತಿಳಿದುಕೊಳ್ಳಬೇಕಾದ ಕೆಲವು ವಿಷಯಗಳಿವೆ. ಒಂದು ಹೆಣ್ಣಿಗೆ ಸಂಬಂಧಪಟ್ಟಿರುವ ಹಾಗೆ ಅತಿ ಮುಖ್ಯವಾದದ್ದು ಗರ್ಭಕೋಶ, ಅಂದರೆ ಯೂಟ್ರಸ್. ಗರ್ಭಧರಿಸುವುದು, ಹೆರಿಗೆ ಆಗುವುದು ಅದು ಮಾತ್ರವಲ್ಲದೆ ಹೆಣ್ಣಿನ ಶರೀರದಲ್ಲಿ ಅತಿ ಮುಖ್ಯವಾದ ಕೆಲವು ಕಾರ್ಯಗಳಲ್ಲಿಯೂ ಉತ್ಪಾದನಾ ಕೇಂದ್ರ ಹಾಗೂ ನಿಯಂತ್ರಣ ಕೇಂದ್ರವಾಗಿದೆ ಈ ಗರ್ಭಕೋಶವು. ಹೆಣ್ಣಿನ ಶರೀರದಲ್ಲಿ ಅತಿ ಮುಖ್ಯವಾದ ಹಾರ್ಮೋನ್ ಆಗಿರುವ ಈಸ್ಟ್ರೋಜನ್ ಉತ್ಪಾದನಾ ಕೇಂದ್ರವಾಗಿದೆ ಗರ್ಭಕೋಶವು. ಆದರೆ P C O D, P C O S ಇಂತಹ ಹಲವಾರು ರೋಗಗಳಿಂದ ಹೆಣ್ಣಿನ ಯೌವನ ಮುಗಿಯೋದಕ್ಕಿಂತ ಮುಂಚೆಯೇ ಗರ್ಭಕೋಶವನ್ನು ತೆಗೆಯುವ ಪರಿಸ್ಥಿತಿ ಬಂದಿದೆ. ಮದುವೆ ಆಗಿರುವ ಹೆಣ್ಣಿಗೆ ಬಂಜೆತನ ಅಂದರೆ ಮಕ್ಕಳಾಗದಿರುವುದು, ಇಂತಹ ಮಾರಕ ರೋಗಗಳಿಗೆ ಕಾರಣವಾಗಿರುವ P C O D, P C O S ರೋಗಗಳು ಇದೆ ಎಂಬುದು ಭಯಾನಕ ಸತ್ಯವಾಗಿ ನಿಂತಿದೆ. ಗರ್ಭಕೋಶವನ್ನು ತೆಗೆದ ನಂತರ ಬರುವ ಬಿ ಪಿ, ಥೈರಾಯ್ಡ್, ಡಯಾಬಿಟಿಸ್ ಇದು ಅಲ್ಲದೆ ಹೃದಯ ಸಂಬಂಧಿತ ಕಾಯಿಲೆಗಳು, ಮೆದುಳಿಗೆ ಹಾಗೂ ಮೂಳೆಗಳಿಗೆ ಸಂಬಂಧಿತ ಕಾಯಿಲೆಗಳು ಅಧಿಕವಾಗಿ ಕಂಡುಬರುತ್ತದೆ. ಲೋಕದಲ್ಲಿ ಅತಿ ಹೆಚ್ಚಾಗಿ ಬಂಜೆತನ ಅಂದರೆ ಮಕ್ಕಳಾಗದಿರುವುದು, ಬುದ್ಧಿಮಾಂದ್ಯತೆ ಮಕ್ಕಳು ಹುಟ್ಟುವುದು ಅತಿಯಾಗಿ ನಮ್ಮ ಇಂಡಿಯಾದಲ್ಲಿ. ನಿರಂತರವಾದ ತುರಿಕೆ, bacterial infection, fungal infection, white discharge ಇಂತಹ ಮಾರಕ ರೋಗಗಳಿಗೆ ತುತ್ತಾಗುತ್ತಿದೆ ಎಂಬುದು ಕೆಲವರಿಗೆ ಮಾತ್ರ ಅರಿವಿದೆ. ಇಂತಹ ಭಯಾನಕ ರೋಗಗಳಿಗೆ ಕಾರಣ ಏನು ಮತ್ತು ಯಾರು? ಸಂಶೋಧನೆಯ ಪ್ರಕಾರ ತಿಳಿದು ಬಂದಿರುವುದು ಮಕ್ಕಳು ಮತ್ತು ಸ್ತ್ರೀಯರು ಉಪಯೋಗಿಸುವ ಗುಣಮಟ್ಟವಿಲ್ಲದ, ಬೆಲೆ ಕಡಿಮೆ ಇರುವ ಸ್ಯಾನಿಟರಿ ಪ್ಯಾಡ್ಸ್. ಇಂಡಿಯಾದಲ್ಲಿ ದೊರಕುವ ಸ್ಯಾನಿಟರಿ ಪ್ಯಾಡ್ಗಳು ಬಹುಮುಖ್ಯವಾಗಿ ಬೆಲೆ ಕಡಿಮೆ ಹಾಗೂ ಪ್ಲಾಸ್ಟಿಕ್ನಿಂದ ಮಾಡಲಾಗಿದೆ. ಇದು ಅಲ್ಲದೆ ಪ್ಯಾಡ್ನಲ್ಲಿ ಇರುವ ಆರ್ಟಿಫಿಷಿಯಲ್ ಪರ್ಫ್ಯೂಮ್, ಪೆಲೆಟ್ಸ್, ಬ್ಲೀಚಸ್ಗಳು ಮಾರಕ ರೋಗಗಳಿಗೆ ಕಾರಣಗಳು. ಬೆಲೆ ಕಡಿಮೆ ಇರುವ ಪ್ಲಾಸ್ಟಿಕ್ ಪ್ಯಾಡ್ಗಳು ಋತುವಿನ ಅಂದರೆ ಪೀರಿಯಡ್ಸ್ನ ಸಮಯದಲ್ಲಿ ಪ್ಯಾಡ್ನ ಮೇಲೆ ಬಿಸಿ ರಕ್ತ ಬೀಳುವುದರಿಂದ ಪ್ಲಾಸ್ಟಿಕ್ ಗುಣಗಳು ಬದಲಾವಣೆ ಆಗುವುದು ಹಾಗೂ ಕ್ಯಾನ್ಸರ್ ಸಂಬಂಧಪಟ್ಟ ಹಾಗೆ ಮಾರಕ ರೋಗಗಳಿಗೆ ಕಾರಣವಾಗುವ ಡಯಾಕ್ಸಿನ್ ಅನ್ನುವ ವಿಷ ಬಿಡುಗಡೆಯಾಗುತ್ತದೆ. ಅದು ಅಲ್ಲದೆ ಪ್ಲಾಸ್ಟಿಕ್ ಪ್ಯಾಡ್ನಲ್ಲಿ ಇರುವ ಬ್ಲೀಚಸ್, ಆರ್ಟಿಫಿಷಿಯಲ್ ಪರ್ಫ್ಯೂಮ್ ಪೆಲೆಟ್ಸ್ಗಳು ಗರ್ಭಕೋಶದ ಒಳಗೆ ಪ್ರವೇಶವಾಗುತ್ತದೆ. ನಂತರ ಕ್ಯಾನ್ಸರ್, ಬಂಜೆತನ, ನೀರಿನ ಗುಳ್ಳೆ, ಗಡ್ಡೆಗಳು ಅಂತಹ ಮಾರಕ ರೋಗಗಳಿಗೆ ಕಾರಣವಾಗುತ್ತದೆ. ಇದು ಅಲ್ಲದೆ ಹುಟ್ಟಲಿರುವ ಮಗುವಿಗೆ ಹೃದಯದ ಕಾಯಿಲೆ, ಬುದ್ಧಿಮಾಂದ್ಯ ಹಾಗೂ ಮೆದುಳಿಗೆ, ನರಗಳಿಗೆ ಸಂಬಂಧ ಕಾಯಿಲೆಗಳು ಸೃಷ್ಟಿಯಾಗುತ್ತದೆ. ಈ ಮಾರಕ ರೋಗಗಳು ಕಿಡ್ನಿ, ಲಿವರ್ ಮಾಡುವ ಕೆಲಸಕ್ಕೆ ತೊಂದರೆ ಉಂಟು ಮಾಡುತ್ತದೆ. ಇವಾಗ ಒಂದು ಮಾಹಿತಿಯನ್ನು ತಿಳಿಯೋಣ.
ರಾಜ್ಯದಲ್ಲಿ ಸುಪ್ರಸಿದ್ಧವಾದ ಬ್ರ್ಯಾಂಡ್ಸ್ನ ಸ್ಯಾನಿಟರಿ ಪ್ಯಾಡ್ಗಳ ಉಪಯೋಗವೇ ಕ್ಯಾನ್ಸರಿಗೆ ಕಾರಣವಾಗಿದೆ. ಸ್ಯಾನಿಟರಿ ಪ್ಯಾಡ್ಗಳನ್ನು ಮೃದುತ್ವಕ್ಕಾಗಿ ಮತ್ತು ಸುವಾಸನೆಗಾಗಿ ಉಪಯೋಗಿಸುವ ರಾಸಾಯನಿಕ ವಸ್ತುಗಳೇ ಮಾರಕವಾಗಿದೆ. ಇದನ್ನು ನಿಯಂತ್ರಣ ಮಾಡಲು ಆದಷ್ಟು ಬೇಗ ಮಾರ್ಗಗಳನ್ನು ತರಬೇಕು ಎಂದು ಡೆಲ್ಲಿಯಲ್ಲಿ ಇರುವ ಟಾಕ್ಸಿಕ್ ಲಿಂಕ್ ಸಂಸ್ಥೆಯು ವ್ಯಕ್ತಪಡಿಸಿದೆ. ರಾಜ್ಯದ ಅರವತ್ತು ಪರ್ಸೆಂಟ್ ಸ್ತ್ರೀಯರು ಮತ್ತು ಮಕ್ಕಳು ಈ ಸ್ಯಾನಿಟರಿ ಪ್ಯಾಡ್ಗಳನ್ನು ಉಪಯೋಗಿಸುತ್ತಾರೆ ಎಂದು ಲೆಕ್ಕವಿದೆ ಮತ್ತು ಇದು ಜೀವನದಲ್ಲಿ ದೊಡ್ಡ ಮಾರಕ ವಸ್ತುವಾಗಿದೆ ಎಂದು ಡೆಲ್ಲಿಯಲ್ಲಿ ಇರುವ ಟಾಕ್ಸಿಕ್ ಲಿಂಕ್ನವರು ನಡೆಸಿದ ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ರಾಜ್ಯದಲ್ಲಿ ಸುಪ್ರಸಿದ್ಧವಾಗಿರುವ ತುಂಬ ಜನರು ಉಪಯೋಗಿಸುವ ಹತ್ತು ಸ್ಯಾನಿಟರಿ ಪ್ಯಾಡ್ಗಳನ್ನು ಸಂಶೋಧನೆಗೆ ಬಳಸಲಾಗಿತ್ತು. ಪ್ಯಾಡ್ಗಳಿಗೆ ಉಪಯೋಗಿಸುವ ಪೆಲೆಟ್ಸ್ ವಿಒಸಿ ಎನ್ನುವ ವಸ್ತುವು ಶರೀರವನ್ನು ಬಾಧಿಸುತ್ತದೆ ಎಂದು ವ್ಯಕ್ತಪಡಿಸಲಾಗಿದೆ. ಪೆಲೆಟ್ಸ್ಗಳನ್ನು ಉಪಯೋಗಿಸುವುದು ಪ್ಯಾಡ್ಗಳ ಮೃದುತ್ವ, ವಿಶ್ರಾಂತಿ ಪದರಗಳು ಅಂಟಿಕೊಳ್ಳುವಿಕೆಗಾಗಿ ಬಳಸುತ್ತಾರೆ. ಇದು ಗರ್ಭಕೋಶದ ಹೊರಗೆ ಅನಗತ್ಯ ಬೆಳವಣಿಗೆಯು ನೋವು, ಗರ್ಭಧಾರಣೆಗೆ ಸಂಬಂಧಿಸಿದ ತೊಂದರೆಗಳು, ಅಧಿಕ ರಕ್ತದೊತ್ತಡ ಕಾರಣವಾಗುತ್ತದೆ. ವಿಒಸಿ ಹಾನಿಕರವಾಗಿದೆ. ಇದು ಚರ್ಮದ ಉರಿಯೂತ, ರಕ್ತಹೀನತೆ ಮತ್ತು ಮೂತ್ರಪಿಂಡದ ಹಾನಿ ಇತ್ಯಾದಿ ಎಂದು ಈ ಸಂಶೋಧನೆಯಲ್ಲಿ ಕಂಡುಬಂದಿದೆ. ಈ ಸ್ಯಾನಿಟರಿ ಪ್ಯಾಡ್ಗಳ ತಯಾರಿಕೆಗೆ ಸರ್ಕಾರದ ಅಧ್ಯಯನಗಳು ಬೇಕು ಎಂದು ತಿಳಿಸಲಾಗಿದೆ.